Hi friends, welcome to my channel Hanuman Express Shiv. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಒಳ್ಳೆ ಮಾಹಿತಿ ಉಳ್ಳ ವಿಷಯದ ಬಗ್ಗೆ ಮಾತಾಡೋಣ. ಯಾವ ವಿಷಯ ಅಂತೀರಾ? ಇವಾಗ ನಾವು ಹೊರಗಡೆ ಹೋಗ್ತೀವಿ. ಹೊರಗಡೆ ಸುತ್ತಾಡೋಕೆ ಹೋದಾಗ ನಮಗೆ ರಸ್ತೆ ಬದಿಯಲ್ಲಿ, ರೋಡಲ್ಲಿ ಎಲ್ಲೋ ಒಂದು ಕಡೆ ಹಣ ಸಿಗುತ್ತೆ. coin ಆಗ್ಬೋದು, ನೋಟ್ ಆಗ್ಬೋದು, ಸಿಗುತ್ತೆ. ಯಾಕೆ ಸಿಗುತ್ತೆ? ಸಿಕ್ಕಾಗ ಆ ಹಣನ ನಾವು ಏನು ಮಾಡ್ತೀವಿ? ರೋಡಲ್ಲಿ ಸಿಕ್ಕಿದ ಹಣನ ನಾವು ಬಳಸ್ಬೋದಾ? ಏನು ಮಾಡಬೇಕು ಅದನ್ನು? ಯಾರ ಕೃಪೆ ಇದ್ದರೆ ನಮಗೆ ಹಣ ಸಿಗುತ್ತೆ? ಹಣ ಸಿಕ್ಕಿದ್ರೆ ನಾವು ಖರ್ಚು ಮಾಡಿಬಿಡ್ಬೋದಾ, ಇಲ್ಲ ಬೇರೆಯವ್ರಿಗೆ ಕೊಡ್ಬೋದಾ? ಈ ಎಲ್ಲ ಗೊಂದಲಗಳು ಎಲ್ಲರಿಗೂ ಇದ್ದೇ ಇರುತ್ತೆ ಅಲ್ವಾ? ಅದ್ರ ಬಗ್ಗೆ ಇವತ್ತಿನ ವೀಡಿಯೋದಲ್ಲಿ ಮಾತಾಡೋಣ ಬನ್ನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಿದ್ರು ಫುಲ್ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ರಸ್ತೆ ಬದಿಯಲ್ಲಿ ನಾವು ಎಲ್ಲೋ ಹೋಗ್ತಾ ಇರ್ತೀವಿ. ರಸ್ತೆಯಲ್ಲಿ ಆಫೀಸ್ಗೆ ಹೋಗ್ಬೋದು, ಕಾಲೇಜ್ಗೆ ಹೋಗ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ಮತ್ತು ಸುತ್ತಾಡೋಕ್ಕೆ ಅಂತ ನಾವು ಹೋಗ್ಬೋದು. ಯಾವುದೋ ಒಂದು ರೀಸನ್ ಇಟ್ಕೊಂಡು ಹೊರಗಡೆ ಹೋಗಿರ್ತೀವಿ. ಹೊರಗಡೆ ಹೋಗ್ತಾ ಇರ್ಬೇಕಾದ್ರೆ ರೋಡಲ್ಲಿ ಒಂದು coin ಬಿದ್ದಿರುತ್ತೆ ಅಲ್ವಾ? ಆ coin ಬಿದ್ದಾಗ ಕೆಲವರು ಅಯ್ಯೋ ರೋಡಲ್ಲಿ ಬಿದ್ದಿರೋದು ಯಾರೋ ಏನೋ ಮಾಡಿ ಹಾಕಿರ್ತಾರೆ ಅನ್ನೋದು ಗೊಂದಲ ಇರುತ್ತೆ. ಅದ್ರ ಬಗ್ಗೆ ಹೊರಿ ಮಾಡಬೇಡಿ. coin ಬಿದ್ದರೆ ತಗೊಳ್ಳಿ ಅದನ್ನು. ಆ coin ಯಾಕೆ ಬಿದ್ದಿರುತ್ತೆ? ಆ coin ನಮಗೆ ರೋಡಲ್ಲಿ ಹೋಗ್ಬೇಕಾದ್ರೆ ನೋಟ್ ಆಗಲಿ, ನೋಟಿನ ರೂಪದಲ್ಲಾದರೂ ನಿಮಗೆ ಸಿಗುತ್ತೆ, coin ರೂಪದಲ್ಲಾದ್ರೂ ನಾಣ್ಯನ ರೂಪದಲ್ಲಾದರೂ ನಿಮಗೆ ಸಿಗುತ್ತೆ. ಯಾವ ರೂಪದಲ್ಲಿ ಸಿಕ್ಕಿದ್ರೂ ಆ ದುಡ್ಡನ್ನ ನೀವು ತಗೊಳ್ಳಿ. ಯಾಕೆ ತೊಗೊಬೇಕಂದ್ರೆ ಅದೇ coin ಆಗಲಿ, ನಾಣ್ಯ ಆಗಲಿ, ನೋಟ್ ಆಗಲಿ ನಮ್ಮ ಕಣ್ಣಿಗೆ ಬೀಳುತ್ತೆ ಅಂದರೆ ಲಕ್ಷ್ಮಿ ಕೃಪೆ ನಮ್ಮ ಮೇಲಿದೆ ಅನ್ನೋದು. ಹಾಗೆ ನಮ್ಮ ಪೂರ್ವಜರು ಆತ್ಮಗಳು, ಆತ್ಮಗಳ ಆಶೀರ್ವಾದ ಕೂಡ ನಮ್ಮ ಮೇಲಿದೆ. ನಮ್ಮ ಇಷ್ಟಪಡೋ ಆತ್ಮಗಳು ಕೂಡ ನಮಗೆ ಇದ್ದಾಗ ಒಂಥರ ಹೆಲ್ಪ್ ಮಾಡಿದ್ರೆ ಸತ್ತಾಗ ಕೂಡ ಇದೇ ಈ ರೀತಿ ಹೆಲ್ಪ್ ಮಾಡೋದು. ಯಾವುದೋ ನಮಗೆ ನಮ್ಮ ಹಿರಿಕರು ಸತ್ತಾಗ ಆ ಆತ್ಮಗಳು, ಇಲ್ಲ ಯಾರೋ ನಮಗೆ ಹತ್ರವಾದವರು ಆತ್ಮಗಳು ಇದ್ದಾಗೂ ಹೀಗೆ ನಮಗೆ ರೋಡಲ್ಲಿ ಈ ಕೃಪೆಯಿಂದ, ಇವರ ಕೃಪೆಗಳಿಂದ, ಲಕ್ಷ್ಮೀ ಕೃಪೆಯಿಂದಾಗಲಿ ಆತ್ಮಗಳ ಕೃಪೆಯಿಂದ ಎರಡು ಪಾರ್ಟ್ ಮಾಡಬೇಕು. ಎರಡು, ಒಂದು ದೇವ್ರ ಕೃಪೆ, ಒಂದು ಆತ್ಮಗಳ ಕೃಪೆ. ಈ ಎರಡು ಕೃಪೆಗಳಿಂದ ನಮಗೆ ರಸ್ತೆಯಲ್ಲಿ ಎಲ್ಲೋ ಒಂದು ಕಡೆ coin ಸಿಗುತ್ತೆ. ಅದನ್ನು ತಗೊಳ್ಳಿ. ನೀವು ತಗೊಂಡು ನಾನು ಏನಪ್ಪ ಮಾಡಬೇಕು ಅನ್ನೋದಂದರೆ ಅದನ್ನು ನೀವು ಖರ್ಚು ಮಾಡಬೇಡಿ. ಆ ಕಾಯಿನ್ನ ತೊಗೊಂಡು ಬಂದು, ಇಲ್ಲ ನೀವು ಕೆಲಸಕ್ಕೆಲ್ಲರೂ ಹೋಗ್ತಾಯಿದ್ರೆ ಕೆಲಸಕ್ಕೆ ಹೋಗೋ ಜಾಗದಲ್ಲಿ ಸಿಕ್ತು, ಅದನ್ನು ತೊಗೊಂಡು ಏನು ಮಾಡ್ತೀರಾ ಅಂದರೆ ನಿಮಗೊಂದು ಕ್ಯಾಬಿನ್, ಒಂದು ಟೇಬಲ್ ಏನೋ ಕೊಟ್ಟಿರ್ತಾರೆ. ಆ ದುಡ್ಡನ್ನ ಒಂದು ಕವರ್, ಎನ್ವಲಪ್ ಕವರು ಇಲ್ಲ ಮಾಮೂಲಿ ಕವರ್ ಸಿಕ್ಕಿದಾಗ ಆ ಕವರ್ ಕವರಲ್ಲೊಳಗೆ ನಾಣ್ಯವನ್ನು ಹಾಕಿ ಅಲ್ಲಿ ನೀವು ಇಟ್ಕೊಳ್ಳಿ. ಉದ್ಯೋಗದಲ್ಲಿ ನಿಮಗೆ ಅಭಿವೃದ್ಧಿ ಕೂಡ ಹೊಂದುತ್ತೆ.
ಹಾಗೆ ಮತ್ತೆ ನಿಮ್ಗೇನಾದ್ರು ಮನೆಗೆ ಬರಬೇಕಾದ್ರು ಹೇಗೋ ನಿಮಗೆ ಹಣ ಸಿಕ್ತು ಅಂದ್ರೂ ನೀವು ಹಣನ ತೊಗೊಂಡು ಅದನ್ನು ಖರ್ಚು ಮಾಡಬೇಡಿ. ಖರ್ಚು ಮಾಡ್ದಿರ ಅದನ್ನು ತೊಗೊಂಡು ಬಂದು ಮನೆಗೆ ತೊಗೊಂಡು ಬನ್ನಿ. ಮನೆಗೆ ತೊಗೊಂಡು ಬಂದು ಅದನ್ನು ನೀವು ಏನು ಮಾಡ್ತೀರಾ ಅಂತಂದರೆ ಅದನ್ನು ನೀಟಾಗಿ ಅರ್ಶಿಣದ ನೀರಲ್ಲಿ ಕ್ಲೀನ್ ಮಾಡಿ, ಅಕಸ್ಮಾತ್ ನೋಟ್ ಏನಾದ್ರು ಸಿಕ್ಕಿದರೆ ನಿಮಗೆ ಒಂದು ಒಳ್ಳೆ ಬಟ್ಟೆಯಲ್ಲಿ ಕ್ಲೀನ್ ಮಾಡಿ. ಕ್ಲೀನ್ ಮಾಡಿಬಿಟ್ಟು ಆ ದಿನ ದೇವ್ರ ಮನೇಲಿ ಇಡಿ. ಉಪ್ಪಿನ ರು ಉಪ್ಪು ಕಲ್ಲುಪ್ಪು ಹಾಕ್ಬಿಟ್ಟು ಕಲ್ಲು ಉಪ್ಪಿನ ಮೇಲೆ ಆ ನೋಟ್ ಇಡಿ. ನೋಟು ಇಲ್ಲ coin ಇಡಿ. ಇಟ್ಟಾದಮೇಲೆ ಬೆಳಗಿನ ಜಾವ ಅದನ್ನ ಎದ್ದು ಪೂಜೆ ಮಾಡಿಬಿಟ್ಟು ಮತ್ತೆ ಆ ನೋಟನ್ನ ಕಲ್ಲು ಕಲ್ಲುಪ್ಪು ಸಮೇತವಾಗಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಬೀರು ಒಳಗಡೆ ನೀವು ಖರ್ಚು ಮಾಡ್ತಿರೋ ಹಣ, ನೀವು ಬಳಸ್ತಿರಲ್ಲ ಹಣ, ಅವೆರಡೂ ಮಿಸ್ ಮಿಕ್ಸ್ ಆಗಬಾರ್ದು. ಎರಡೂ ಮಿಕ್ಸ್ ಆದ್ರೆ ಮಿಕ್ಸ್ ಆದರೆ ನೀವು ಇಟ್ಟಿರೋ ಹಣ ಮತ್ತು ಇದು ಎರಡೂ ಖರ್ಚಾಗೋಗುತ್ತೆ. ಇದು ಸಪ್ರೇಟಾಗಿಡಿ. ಎಲ್ಲಿ ನಿಮಗೆ ರಸ್ತೆ ಬದಿಯಲ್ಲಿ ಹಣ ಸಿಕ್ತು, ಲಕ್ಷ್ಮೀ ಕೃಪೆಯಿಂದ ಆಗಿರ್ಬೋದು, ನಮ್ಮ ಹಿರೀಕರ ಆತ್ಮಗಳಿಂದ ನಮಗೆ ಕೃಪೆಯಿಂದ ನಮ್ಗೆ ಸಿಕ್ಕಿರೋ ಹಣ ಎ ಅದನ್ನು ತಂದು ನಾವು ಬಳಸೋ ಅಂಥ ಹಣದ ಪಕ್ಕನೇ ಇಡಬಾರ್ದು. ಸಪ್ರೇಟಾಗಿ ಅದು ಸಪ್ರೇಟ್ ಇದು ಸಪ್ರೇಟಾಗಿ ಬೀರಿನಲ್ಲಿ ಒಂದು ಕಲ್ಲು ಕಲ್ಲುಪ್ಪು ಕಲ್ಲುಪ್ಪು ಮೇಲೆ ಕಾಯಿನಾಗಲಿ ನೋಟಾಗಲಿ ಇಟ್ಬಿಟ್ಟು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನೀವು ಬೀರಿನಲ್ಲಿ ಇಡಿ. ಈ ರೀತಿ ಇಡಿ. ಯಾಕಂದರೆ ಈ ರೀತಿಯಾಗ ತುಂಬಾ ನಿಮಗೆ ಒಳ್ಳೆಯದಾಗುತ್ತೆ. ಯಾಕಂದರೆ ನಾವು ರೋಡಲ್ಲಿ ರಸ್ತೆ ಬದಿಯಲ್ಲಿ ಕಾಯಿನಾಗಲಿ ನೋಟಾಗಲಿ ಸಿಕ್ಕಿದ್ರೆ ನಮಗೆ ಮುಂದೆ ಒಳ್ಳೆಯ ದಿನಗಳು ಸಿಗ್ತಾ ಇದೆ. ಏನೋ ಒಂದು ಸೈಟ್ ತೊಗೊಬೇಕು, ಒಂದು ಮನೆ ಕಟ್ಟಬೇಕು, ಮಕ್ಳಿಗೆ ಹೈಯರ್ ಎಜುಕೇಷನ್ ಮಾಡಬೇಕು, ಇನ್ನೊಂದು ಏನೋ ಒಂದು ಒಡವೆ ಯಾವುದೋ ಒಂದು ಕಾರ್ಯ ಮಾಡಬೇಕು ಅಂದಾಗ ನಮಗೆ ಹಣದ ಕೊರತೆ ಇದ್ದಾಗ ಅಂದ್ರೆ ನಮ್ಗೆ ಯಾವುದೋ ಈ ರೀತಿ ರೋಡಲ್ಲಿ coin ರೂಪದಲ್ಲಿ ನಿನಗೆ ಮುಂದೆ ಬರೋ ದಿನಗಳಲ್ಲಿ ಹಣದ ಸಮಸ್ಯೆ ಇರೋದಿಲ್ಲ, ಒಳ್ಳೆ ದಿನಗಳು ಬರ್ತಾಯಿದೆ ಅಂತ ಒಂದು ಲ ಸೂಕ್ಷ್ಮವಾಗಿ ಒಂದು ಲಕ್ಷ್ಮಿ ಕೃಪೆಯಿಂದ ನಮಗೆ ಸೂಚನೆಯನ್ನು ಕೊಡ್ತಾರೆ. ಹಾಗೆ ನಮ್ಮ ಹಿರೀಕರ ಆತ್ಮಗಳಾಗಲಿ, ನಮಗೆ ಇಷ್ಟಪಡೋ ಆತ್ಮಗಳಾಗಲಿ ನಮಗೆ ಸೂಚನೆಯನ್ನು ಕೊಟ್ಟು ರಸ್ತೆ ಬದಿಯಲ್ಲಿ coin ಬಿದ್ದರೆ ಅದು ನಮ್ಮ ಕಣ್ಣಿಗೆ ಬೀಳುತ್ತೆ. ಅದನ್ನು ತೊಗೊಂಡು ಬಂದು ನೀವು ಈ ರೀತಿ ಮಾಡಿ ಬೀರಿನಲ್ಲಿ ಇಟ್ಕೊಬೋದು. ಇಲ್ಲಾಂದರೆ ನೀವು ಕೆಲಸ ಮಾಡೋ ಜಾಗದಲ್ಲಿ ಒಂದು ಕವರ್ನಲ್ಲಿ ಹಾಕಿ ಅಲ್ಲಾದ್ರೂ ಇಟ್ಕೊಂಡು ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಕೂಡ ಆಗ್ಬೋದು, ಪ್ರಮೋಷನ್ಗಳು ಆ ರೀತಿ ಕೂಡ ಆಗ್ಬೋದು. ಹಾಗೆ ಎಲ್ಲೇ ಸಿಕ್ಕಿದ್ರೂ ನೀವು ಇದೇ ರೀತಿ ಮಾಡ್ಕೊತಾ ಬನ್ನಿ ಫ್ರೆಂಡ್ಸ್. ಇವಾಗ ರೋಡಲ್ಲಿ ಏನೋ ಒಂದು ರೂಪಾಯಿ ಒಂದು ರೂಪಾಯಿ coin ಎಲ್ಲರಿಗೂ ಸಿಕ್ಕಿರುತ್ತೆ ಆಲ್ಮೋಸ್ಟು. ಒಂದು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ ಒಂದು ಸಿಕ್ಕಿದ್ರೆ ತುಂಬ ತುಂಬಾ ಅದೃಷ್ಟವಂತರು ಅಂತಲೂ ಹೇಳ್ಬೋದು. ಒಂದು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ. ಹತ್ತು ರೂಪಾಯಿ ಅಂದರೆ ಒಂದು ಸೊನ್ನೆ ಇರುತ್ತೆ, ಇಲ್ಲ ನೂರು ರೂಪಾಯಿ ಅಂದರೆ ಒಂದು ಡಬಲ್ ಸೊನ್ನೆ ಇರುತ್ತೆ. ಎಲ್ಲೇ ಆಗಲಿ ಒಂದು ಅನ್ನೋದಿರುತ್ತೆ. ಒಂದು ಅನ್ನೋದು ಸಿಕ್ಕಿದ್ರೆ ತುಂಬ ಅದೃಷ್ಟವಂತದ್ದು ಅಂತಲೂ ಹೇಳ್ಬೋದು. ಹಾಗೆ ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ಎಲ್ಲೇ ನೋಟ್ ಸಿಕ್ಕಿದ್ರೂ ಈಗ ಏನೋ ಒಂದು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ ಸಿಕ್ಕಿದ್ರು ಓಕೆ. ಅತಿಯಾಗಿ ನಿಮಗೆ ಎರಡು ಸಾವಿರ, ಐದು ಸಾವಿರ, ಮೂರು ಸಾವಿರ ಈ ರೀತಿ ಏನೋ ದುಡ್ಡೇನಾದ್ರು ಸಿಕ್ಕಿದ್ರೆ ದಯವಿಟ್ಟು ಸಿಕ್ತಪ್ಪ ಲಕ್ಷ್ಮೀ ಕೃಪೆ ಅಂತ ಎತ್ಕೊಂಬಿಡಿ.
ಯಾಕೆ ಅಂದರೆ ಆ ದುಡ್ಡು ಯಾರೋ ಒಬ್ಬರು ಕಳ್ಕೊಂಡಿರ್ತಾರೆ, ಅದನ್ನು ನೋಡಿ ಅದನ್ನು ನೋಡಿ ಆ ಕಡೆ ಈ ಕಡೆ ಕೇಳಿ ಯಾರನ್ನಾರು ದುಡ್ಡು ಸಿಕ್ಕಿದೆಯಾ ಇಲ್ವಾ ಅಂದ್ಬಿಟ್ಟು. ಕೆಲವರು ಸಿಕ್ಕಿದೆ ಅಂದಿದ ತಕ್ಷಣವೇ ಏನು ಮಾಡ್ತಾರೆ, ನಂದೇ ದುಡ್ಡು ಅಂತ ಇಸ್ಕೊಂಡ್ಬಿಡ್ತಾರೆ. ದಯವಿಟ್ಟು ಹಾಗೆ ಮಾಡೋಕ್ಕೆ ಹೋಗ್ಬೇಡಿ, ಕೊಡೋಕೆ ಹೋಗ್ಬೇಡಿ. ಅದರಲ್ಲಿ ಏನಿತ್ತು, ಹೇಗಿದೆ, ನಿಮ್ದು ಏನೇನು ಇಟ್ಟಿದ್ರಿ ಅಂತ ಕೇಳಿ ವಿಚಾರಿಸಿ ಕೊಡಿ. ಹಾಗೆ ನಿಜವಾಗ್ಲೂ ಯಾರು ಕಳ್ಕೊಂಡಿರ್ತಾರೋ ಅವ್ರಿಗೆ ದುಡ್ಡನ್ನ ವಾಪಸ್ ಕೊಡಿ. ಅದನ್ನು ಸಿಕ್ಕಿದೆ ಅಂದಿದ ತಕ್ಷಣ ಎತ್ತು ಮಾಡ್ಕೊಂಡ್ಬಿಡ್ಬೇಡಿ ಅಲ್ವಾ. ಅಕಸ್ಮಾತ್ ಯಾರಿಗೂ ಸಿಕ್ಕಿಲ್ಲಪ್ಪ, ಯಾರೂ ಸಿಕ್ಕಿಲ್ಲ, ಇದು ನನಗೆ ಸಿಕ್ಕಿದೆ ಅನ್ನೋದಾದರೆ ಇಷ್ಟು ಪರ್ಸೆಂಟ್ ಅಂತ ಅದನ್ನು ದೇವ್ರಿಗೆ ಅದರಲ್ಲಿ ಅಭಿಷೇಕ ಮಾಡಿ ಅಲ್ಲಿರೋ ಭಿಕ್ಷುಕರಿಗಾಗಲಿ ಅಲ್ಲಿರೋ ಬೇರೆಯವ್ರಿಗಾಗಲಿ ಸಿಹಿಯನ್ನು ಹಂಚಿ ಇನ್ನು ಮಿಕ್ಕಿದ ದುಡ್ಡನ್ನ ನೀವು ಬಳಸ್ಕೊಬೋದು. ಇಲ್ಲ ಅಂತ ಅಂದರೆ ನೀವು ಎತ್ತಾಡು ಎತ್ತಾದ್ರೂ ಇಡ್ಬೋದು, ಬಳ್ಸೋಕೆ ಹೋಗ್ಬೇಡಿ, ಎತ್ತಿಡಿ ಅದನ್ನು, ಒಳ್ಳೆಯದಾಗುತ್ತೆ. ಹಾಗೆ ನೀವು ದೇವಸ್ಥಾನ ಇವಾಗ coin ಸಿಕ್ಕಿದ ತಕ್ಷಣ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇನ್ನೊಂದು ಇಂಪಾರ್ಟೆಂಟ್ ಮೇ ಇದು ವಿಷಯ ಫ್ರೆಂಡ್ಸ್, ಏನು ಅಂತ ಅಂದರೆ, coin ಸಿಕ್ಕಿದ ತಕ್ಷಣ ಅಯ್ಯೋ ರೋಡಲ್ಲಿ ಏನೋ ಮಾಟ ಮಂತ್ರ ಮಾಡಿಬಿಟ್ಟಿದ್ದಾರೆ, ಸಿಕ್ಬಿಟ್ಟಿದೆ, ಬಿಡೋಕ್ಕೂ ಆಗಲ್ಲ ಎತ್ಕೊಳ್ಳೋಕ್ಕೂ ಆಗಲ್ಲ, ಏನಪ್ಪ ಮಾಡೋದು ಅಂತ ನಿಮಗಿರುತ್ತೆ ಬಾಯ್. ಹಾಗೆ ಸಿಕ್ಕಿದ ತಕ್ಷಣ ಏನು ಮಾಡ್ತೀರಾ, ಅಯ್ಯೋ ಸಿಕ್ತು ನಮ್ಗೆ ಯಾಕಪ್ಪ ಬೇಕು ಬೇರೆ ದುಡ್ಡು ಅಂದ್ಬಿಟ್ಟು ತೊಗೊಂಡೋಗಿ ದೇವ್ರ ಹುಂಡಿಗೆ ಹಾಕ್ಬಿಡೋದು. ದೇವರೇ ಕೃಪೆಯಿಂದ ನಮಗೆ ಕರುಣೆಯಿಂದ ಅದನ್ನು ಕಾಣಿಸಿರ್ತಾರೆ ರೋಡಲ್ಲಿ, ಮುಂದೆ ನಿಮಗೆ ಒಳ್ಳೇದಾಗುತ್ತೆ ಅಂತ, ಮತ್ತೆ ಅದನ್ನು ತೊಗೊಂಡೋಗಿ ದೇವ್ರ ಹುಂಡಿಗೆ ಹಾಕ್ಬಿಡೋದು. ಏನು ಪ್ರಯೋಜನ ಅದು? ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ ಯಾವತ್ತೂ. ಇಲ್ಲ ಅಯ್ಯೋ ದೇವ್ರದ್ದು ಅಲ್ಲಿ ರಸ್ತೆಯಲ್ಲಿ ದುಡ್ಡು ಬಿದ್ದಿತ್ತು, ಯಾರು ಏನು ಮಾಡಾಕಿದ್ರು, ನನಗೆ ಯಾಕಪ್ಪ ಬೇಕು, ಬೇರೆಯವ್ರಿಗೆ ಅದನ್ನು ಕೊಟ್ಬಿಡೋಣ ಅಂತ ದಾನ ಮಾಡಿಬಿಡೋದು. ನಿಮ್ಮ ಅದೃಷ್ಟನ ಬೇರೆಯವ್ರು ಕೊಟ್ಟಂಗಾಗುತ್ತೆ. ದಯವಿಟ್ಟು ದೇವಸ್ಥಾನಕ್ಕೂ ಹಾಕಬೇಡಿ, ಬೇರೆಯವ್ರಿಗೆ ದಾನ ಕೂಡ ಮಾಡಬೇಡಿ. ಅದನ್ನು ಮನೆಗೆ ತೊಗೊಂಡ್ಬಂದು ಏನು ಮಾಡಬೇಕಂತ ಹೇಳಿದ್ದೀನಿ ಫ್ರೆಂಡ್ಸ್. ಕಲ್ಲುಪ್ಪಿಂದ ಎತ್ತು ಇಟ್ಟು ದೇವ್ರ ಮನೇಲಿಟ್ಟು ಮಾರನೇ ದಿನ ಅದನ್ನು ಕಲ್ಲುಪ್ಪು ಸಮೇತವಾಗಿ ಕೆಂಪು ಬಟ್ಟೆಲಿ ಕಟ್ಟಿ ಬೀರು ಒಳಗಡೆ ಅದನ್ನು ಇಡಿ. ತುಂಬಾ ಒಳ್ಳೆಯದದು. ಯಾವುದೇ ಕಾರಣಕ್ಕೂ ಕಾಣಿಸಿದ್ರೂ ದುಡ್ಡನ್ನ ಬಿಟ್ಬಿಟ್ಟು ಬರಬೇಡಿ. ಒಂದು ರೂಪಾಯಿ ಆಗಲಿ, ಹತ್ತು ರೂಪಾಯಿ ಆಗಲಿ, ಸಾವಿರ ರೂಪಾಯಿ ಆಗಲಿ, ಎಷ್ಟೇ ಸಿಕ್ಕು ಬಿಟ್ಬಿಟ್ಟು ಬರಬೇಡಿ. ಅತಿಯಾದ ತುಂಬ ದುಡ್ಡು ಹಣ ಏನಾದ್ರು ಸಿಕ್ತು ಅಂದರೆ ಕಳ್ಕೊಂಡಿರೋರ್ಗೆ ವಾಪಸ್ ಕೊಡಿ. ಸಿಕ್ಕಿಲ್ಲ ಅಂತ ಅಂದರೆ ಅದನ್ನು ನೀವು ತೊಗೊಬೋದು. ಇಲ್ಲ ಯಾರೂ ಸಿಪ್ಪ ಸಿಕ್ತಪ್ಪ ಅಂತ ಎತ್ಕೊಂಬಂದ್ಬೇಡಿ. ಕಳ್ಕೊಂಡಿರೋ ದುಡ್ಡು ಆ ನೋವಿದೆಯಲ್ಲ, ಕಳ್ಕೊಂಡವ್ರಿಗೆ ಮಾತ್ರನೇ ಗೊತ್ತಿರುತ್ತೆ ಹೊರತು ಪಡ್ಕೊಂಡಿರೋರ್ಗೆ ಗೊತ್ತಿರಲ್ಲ ಅದು. ಅಷ್ಟು ನೋವಿರುತ್ತೆ. ಏನಕ್ಕೋ ದುಡ್ಡು ಎತ್ಕೊಂಡು ಹೋದ್ರೆ ಕಳೆದೋಗಿರುತ್ತೆ. ಕೊಡಿ ಅದನ್ನು. ಅಕಸ್ಮಾತ್ ಯಾರು ಸಿಕ್ಕಿಲ್ಲ ಅಂದರೆ ಅದನ್ನು ನೀವು ತೊಗೊಂಡು ಬಂದು ಈ ಅಥವಾ ಸ್ವಲ್ಪ ಅಷ್ಟು ಪರ್ಸೆಂಟಲ್ಲಿ ದೇವ್ರಿಗೆ ಸಿಹಿನ ಅಭಿಷೇಕಕ್ಕೆ ಮಾಡಿಸಿ ಅದನ್ನು ಸಿಹಿ ಹಂಚಿ ಮತ್ತು ಇದೆಲ್ಲ ಮಾಡಿ. ಹಾಗೆ ಸಿಕ್ಕಿರೋ ದುಡ್ಡನ್ನ ನೀವು ಸಪ್ರೇಟಾಗಿರಿ. ಹಾಗೆ ಪರ್ಸಲ್ಲಂತೂ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಪರ್ಸಲ್ಲಿ ಇಟ್ಕೊಂಡ್ಬಿಡ್ತೀರಾ, ಪರ್ಸಲ್ಲಿ ಏನಾದ್ರು ನೀವು ದುಡ್ಡು ಇಟ್ಕೊಂಡ್ರಿ ಅಂದರೆ ಸಿಕ್ಕಿರೋ ದುಡ್ಡು ನೀವು ಬಳಸೋ ಉಪಯೋಗ ಮಾಡೋ ದುಡ್ಡು ಎರಡೂ ಮಿಕ್ಸ್ ಮಾಡಿದ್ರಿ ಅಂದರೆ ಅದಕ್ಕೆ ಡಬಲ್ ಖರ್ಚಾಗೋಗುತ್ತೆ. ಈಗ ಒಂದು ನೂರು ರೂಪಾಯಿ ನಿಮಗೆ ದುಡ್ಡಿಟ್ಟಿರ್ತೀರ, ಒಂದು ರೂಪಾಯಿ coin ಸಿಕ್ಕಿರುತ್ತೆ, ಅದರಲ್ಲಿ ಏನಾದ್ರು ಎರಡೂ ಮಿಕ್ಸ್ ಆಯಿತು ಅಂದರೆ ನೂರು ಜೊತೆಗೆ ಇನ್ನೂರು ರೂಪಾಯಿ ನಿಮಗೆ ಖರ್ಚು ಆಗುವಂಥ ಸಂದರ್ಭ ಬಂದ್ಬಿಡುತ್ತೆ.
ಅದಕ್ಕೆ ನೀವು ಸಪ್ರೇಟಾಗಿ ಪರ್ಸಲ್ಲಂತೂ ಇಟ್ಕೊಳ್ಳೋಕೆ ಹೋಗಬೇಡಿ. ಮನೇಲಿದೆ, ಮನೇಲಿ ಬೀರುನಲ್ಲಿ ಆ ರೀತಿ ನೀವು ನಾನು ಹೇಳಿದ್ನಲ್ಲ ಆ ರೀತಿ ನೀವು ಬೀರುನಲ್ಲಿ ಇಡಿ. ಹಾಗೆ ಕೆಲಸ ಮಾಡೋ ಆಫೀಸ್ಗಳಲ್ಲಿ ಇಡಿ. ಎಲ್ಲೇ ಕಾಯಿನ್ಸ್ ಆಗಲಿ ಸಿಕ್ಕೋದ್ರಲ್ಲಿ ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದನ್ನು ನೀಟಾಗಿ ಎತ್ತಿಟ್ಕೊಂಡು ಇದು ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಎಲ್ಲಿ ಸ್ಕಿಪ್ ಮಾಡಿದಿರೋ ಫುಲ್ ನೋಡಿರ್ತೀರ ಅನ್ಕೊತೀನಿ. ಇದೇ ರೀತಿ ನಿಮಗೆ ಉಪಯೋಗ ಆಗುವಂತಹ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಇರುತ್ತಲ್ಲ ಫ್ರೆಂಡ್ಸ್.